ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಫಸ್ಟಿಗೆ ನನ್ನ blouse back neck design course ಏನಿದೆ, ಸೊ ಅದು ಶುರು ಮಾಡ್ತಾ ಇದೀನಿ. ಅದ್ರ ಬಗ್ಗೆ ಡೀಟೇಲ್ ಹೇಳ್ತಿದ್ದೀನಿ. ಸೊ ಸೆಕೆಂಡ್ ಒಂದ್ ಏನ್ ಬರುತ್ತೆ ಅಲ್ಲಿ ನಿಮಗೆ ಮಷಿನ್ ಬಗ್ಗೆ ಡೀಟೇಲ್ಸ್. ಕೆಲವೊಬ್ರು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತಿದ್ರಿ, ಕೆಲವೊಬ್ರು ಮೆಸೇಜ್ ಮಾಡ್ತಾ ಇದ್ದೀರಾ, ಇನ್ನ ಒಂದಷ್ಟು ಜನ ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸ್ ಏನಿದ್ದಾರೆ, ಸೊ ಅವರಿಗೂ ಕೂಡ ಇದು ಕನ್ಫ್ಯೂಷನ್ ಇದೆ. ಸೊ ಅಂಥವರಿಗೆಲ್ಲ ಸೇರಿ ಮಿಷಿನ್ ಬಗ್ಗೆ ಡೀಟೇಲ್ಸ್. ಮಿಷಿನ್ ಬಗ್ಗೆ ಡೀಟೇಲ್ಸ್ ಅಂತ ಅಂದ್ರೆ ನೀವು ಯಾವ ರೀತಿ ಮಿಷಿನ್ ತಗೊಳ್ಬೇಕು, ಯಾರು ಯಾವ ರೀತಿ ಮಿಷಿನ್ ತಗೊಳ್ಬೇಕು, ಯಾವ ರೀತಿ ಪ್ರೊಫೆಷನಲ್ಗೆ ಯಾವ ರೀತಿ ತಗೊಳ್ಬೇಕು, ಅಥವಾ ಮನೇಲೇ ಸ್ಟಿಚ್ ಮಾಡ್ತೀರಾ ಅಂದ್ರೆ ಯಾವ ರೀತಿ ತಗೊಳ್ಬೇಕು. ಸೊ ಈ ತರ ಹಲವಾರು ಕ್ವೆಶನ್ಸ್ ಇರುತ್ತೆ. ಬರೀ ಒಂದು ಮಿಷಿನ್ ಓದೇ ತಂದೆ ಅಷ್ಟೇ ಅಲ್ಲ, ಯಾವ ತರ ತಗೊಳ್ಬೇಕು, ಸೊ ಹೆಂಗ್ ತಗೊಂಡ್ರೆ ನಮ್ಗೆ ಬಾಳಿಕೆ ಬರುತ್ತೆ, ಯಾವ ಮಿಷಿನ್ ತಗೊಳ್ಬೇಕು, ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? Blouse back neck design course, ಓಕೆನಾ? ಸೊ ಇದರಲ್ಲಿ ನಲವತ್ತು ತರ ಹೇಳ್ಕೊಡ್ತೀನಿ ನೋಡಿ. ಸೊ ಇಲ್ಲಿಗೆ ನಲವತ್ತು ತರ ಡಿಸೈನ್ ಆಗಿರುತ್ತೆ. ಸೊ ಹತ್ತು ನಿಮ್ಗೆ back neck shape, normal neck ಏನ್ ಬರುತ್ತೆ, ಫೋರ್ ಡಾಟ್ ಬ್ಲೌಸ್ ಅಥವಾ ಕಟೋರಿ ಬ್ಲೌಸ್ ಅಥವಾ ಪ್ರಿನ್ಸಸ್ ಕಟ್ ಬ್ಲೌಸ್, ಇದಕ್ಕೆಲ್ಲ ನಾರ್ಮಲ್ ನೆಕ್ ಇಟ್ಕೊಳ್ಬಹುದು. ಈ ನಾರ್ಮಲ್ ನೆಕ್ಗೆ ಬರೀ ರೌಂಡ್ ಸ್ಕ್ವೇರ್ ಅಷ್ಟೇ ಮಾತ್ರ ಕೆಲವ್ರ ತಲೆಯಲ್ಲಿ ಇರುತ್ತೆ, ಅದಲ್ಲ, ಅದು ಬಿಟ್ಟು ಇನ್ನು ಬಹಳಷ್ಟು ಇದೆ ಶೇಪ್ಸ್. ಕೆಲವೊಂದು ಪ್ಯಾಚ್ ವರ್ಕ್ ಡಿಸೈನ್ ತರಾನೇ ಬರುತ್ತೆ, ಬಟ್ ಯಾವುದೇ ಪ್ಯಾಚ್ ವರ್ಕ್ ಡಿಸೈನ್ ಇರಲ್ಲ, ಬಟ್ ಆಕಾರ ಆ ರೀತಿ ಬರುತ್ತೆ, ಆ ರೀತಿ ಶೇಪ್ಸ್ ಎಲ್ಲ ಇದೆ. ತುಂಬಾ ಚೆನ್ನಾಗಿರುವಂತ ಶೇಪ್ಸ್. ಪ್ಯಾಚ್ ವರ್ಕ್ ಡಿಸೈನ್ ಏನು ನೀವು ಏಳ್ನೂರು ಎಂಟ್ನೂರು ತಗೊಳ್ತೀರಾ, ಈ ಶೇಪ್ಸ್ಗೂ ಅಷ್ಟೇ ನೀವು ಅಷ್ಟು ಅಮೌಂಟ್ ತಗೊಳ್ಬೋದು. ಆ ರೀತಿ ನಾನು ನಿಮ್ಗೆ ಹತ್ತು ತರ ಬ್ಯಾಕ್ ನೆಕ್ ಶೇಪ್ ಹೇಳ್ಕೊಡ್ತೀನಿ. ಇದು ಬಂದು ಫೋರ್ ಡಾಟ್ ಬ್ಲೌಸ್ ಅಥವಾ ನಾರ್ಮಲ್ ನೆಕ್ ಯಾವ್ದಾವ್ದಕ್ಕೆ ನೀವೆಲ್ಲ ಇಡ್ತೀರಾ ಆ ಬ್ಲೌಸ್ಗೆಲ್ಲ ಈ ಶೇಪ್ಸ್ ನ ಹಾಕೊಳ್ಬೋದು. ಅದಾದ್ಮೇಲೆ ಹತ್ತು ತರ ಬೋಟ್ ನೆಕ್ ಬ್ಲೌಸ್ ಶೇಪ್ಸ್. ಹಿಂದೆಗಡೆ ಏನ್ ಬರುತ್ತೆ ಬೋಟ್ ನೆಕ್ ಅಂತ ಆದ್ಮೇಲೆ ಡೀಪ್ ಅಲ್ಲಿ, ಸೊ ತುಂಬಾನೇ ಒಳ್ಳೊಳ್ಳೆ ಡಿಸೈನ್ಸ್. ಬರೀ ನೀವು ಇದೊಂದು ಶೇಪ್ಸ್ ಹಾಕಿ ಬೋಟ್ ನೆಕ್ ಬ್ಲೌಸ್ ಅಲ್ಲಿ ನೀವು ಮಿನಿಮಮ್ ಏಳ್ನೂರು ಎಂಟ್ನೂರು ರೂಪಾಯಿ ಒಂದು ಬೋಟ್ ನೆಕ್ ಬ್ಲೌಸ್ಗೆ ಕೆಲವೊಂದು ಈ ಶೇಪ್ ನ ಹಾಕಿ ನೀವು ತಗೊಳ್ಬೋದು. ಸೊ ಆ ರೀತಿ ಹತ್ತು ತರ ಬೋಟ್ ನೆಕ್ ಬ್ಲೌಸ್ಗೆ ಸಂಬಂಧಪಟ್ಟಿರುವಂತಹ ಶೇಪ್ಸ್. ಟೋಟಲ್ ಇಪ್ಪತ್ತು ತರ ಶೇಪ್ಸ್ ಆಯ್ತು. ಹತ್ತು ತರ ನಾರ್ಮಲ್ ನೆಕ್ ಬ್ಲೌಸ್ಗೆ, ಹತ್ತು ತರ ಬೋಟ್ ನೆಕ್ ಬ್ಲೌಸ್ಗೆ. ಅದಾದ್ಮೇಲೆ ಹತ್ತು ತರ patch work design. Normal neck ಏನ್ ಬರುತ್ತೆ, ನಾರ್ಮಲ್ ನೆಕ್ ಬ್ಲೌಸ್ ಏನ್ ಬರುತ್ತೆ, ಅದಕ್ಕೆ ಪ್ಯಾಚ್ ವರ್ಕ್ ಅಂದ್ರೆ ಕ್ರಿಟಿಕಲ್ ಆಗಿರುವಂತಹ ಪ್ಯಾಚ್ ವರ್ಕ್ ಡಿಸೈನು ಏನು, ಅದು ಆ ಥರ ಪ್ಯಾಚ್ ವರ್ಕ್ ಡಿಸೈನ್ ಮಾಡಿದ್ರೆ ನಾವು ಏನು ಎಂಬ್ರಾಯ್ಡ್ರಿ ಬ್ಲೌಸ್ಗೆ ನಾರ್ಮಲ್ ಏನು ಒಂದೂವರೆ ಸಾವಿರದಿಂದ ಸ್ಟಾರ್ಟ್ ಮಾಡ್ತೀವಿ, ಕೆಲವ್ರ ಕಡೆ ಇನ್ನೂ ಕಡಿಮೆ ಇರುತ್ತೆ, ಅದಕ್ಕಿಂತ ಹೆಚ್ಚಾಗಿ ಅಮೌಂಟ್ ತಗೊಳ್ಬೋದು. ಅಂದ್ರೆ ಎಂಬ್ರಾಯ್ಡ್ರಿ ಬ್ಲೌಸ್ಗೆ ಸಮ ಇರುತ್ತೆ ಆ ಡಿಸೈನ್ಸ್. ಅಷ್ಟು ಕೈ ಯಾವುದು ಇನ್ವೆಸ್ಟ್ ಮಾಡ್ದಿರಾ ನಾವೇ ಓನ್ ಆಗಿ ತಲೆ ಉಪಯೋಗಿಸಿ ಮಾಡುವಂತಹ ಕ್ರಿಯೇಟಿವಿಟಿ ಆಗಿರುವಂತಹ ಡಿಸೈನ್ಸ್ ಹತ್ತು ತರ ಪ್ಯಾಚ್ ವರ್ಕ್ ಡಿಸೈನ್ಸ್ ಇರುತ್ತೆ. ಎಲ್ಲ ಕ್ರಿಟಿಕಲ್ ಆಗಿರೋ ಡಿಸೈನ್ಸ್ನೇ ಆರಿಸ್ಕೊಂಡಿದ್ದೀನಿ. ಏನಕ್ಕೆ ಕ್ರಿಟಿಕಲ್ ಆಗಿರೋ ಡಿಸೈನ್ಸ್ನೇ ಆರಿಸ್ಕೊಂಡಿದ್ದೀನಿ ಅಂತ ಅಂದ್ರೆ, ಆ ಕ್ರಿಟಿಕಲ್ ಆಗಿರೋ ಡಿಸೈನ್ಸ್ನ ನಾನು ನಿಮ್ಗೆ ಒಂದು ಚೂರು ಡೌಟ್ ಬರ್ದಿರೋ ಹಾಗೆ ನಾನು ನಿಮಗೆ ಕಲ್ಸಿದ್ರೆ ನಿಮ್ಗೆ ಯಾವುದೇ ತರ ಈಸಿಯಾಗಿರೋ ಡಿಸೈನ್ಸ್ ಬಂದ್ಬಿಟ್ರೆ ಆರಾಮಾಗಿ ನೀವಾಗಿ ನೀವೇ ತಲೆ ಉಪಯೋಗಿಸಿ ಮಾಡ್ಬೋದು. ನನ್ವರೆಗೂ ವೆಯ್ಟ್ ಮಾಡೋಗಿರಲ್ಲ. ಏನಕ್ಕಂದ್ರೆ ನಾನು ಇಲ್ಲಿ ಕ್ರಿಟಿಕಲ್ ಡಿಸೈನ್ಸ್ನ ಪ್ರಾಕ್ಟೀಸ್ ಮಾಡ್ಸಿರ್ತೀನಿ, ನಿಮ್ಗೆ ಹೇಳ್ಕೊಟ್ಟಿರ್ತೀನಿ. ನಾ ಏನು ಕ್ರಿಟಿಕಲ್ ಆಗಿಲ್ಲ, ತುಂಬಾ ಸಾದಾ ಅಥವಾ ತುಂಬಾ ಈಸಿ ಅಥವಾ ನಾರ್ಮಲ್ ಪ್ಯಾಚ್ ಡಿಸೈನ್ಸ್ ಏನಾದ್ರೂ ನಿಮ್ಗೆ ಯಾವತ್ತೂ ಮಾಡ್ದಿರುವಂಥದ್ದು ಕಸ್ಟಮರ್ಸ್ ಯಾರಾದ್ರೂ ಫೋಟೋ ಇಟ್ಕೊಂಬಂದ್ರೆ ಆರಾಮಾಗಿ ನೀವು ಅದನ್ನ ಮಾಡ್ಬೋದು. ನೀವೇ ನಿಮ್ ತಲೆ ಉಪಯೋಗಿಸಿ ಯಾರ ಹತ್ರನೂ ಡೌಟ್ ಕೇಳ್ದಿರ ಮಾಡ್ಬೋದು. ಸೊ ಆ ರೀತಿ ರೆಡಿ ಮಾಡ್ತಾ ಇದ್ದೀನಿ. ಹತ್ತು ತರ ನಾರ್ಮಲ್ ನೆಕ್ ಫೋರ್ ಡಾಟ್ ಅಥವಾ ನಾರ್ಮಲ್ ನೆಕ್ ಯಾರ ಯಾವ್ದಾವ್ದು ಇರುತ್ತೆ ಅದಕ್ಕೆ ಯೂಸ್ ಆಗುವಂತಹ ಹತ್ತು ತರ ಪ್ಯಾಚ್ ವರ್ಕ್ ಡಿಸೈನ್, ಓಕೆನಾ. ಅದಾದ್ಮೇಲೆ ನಿಮ್ಗೆ ಬೋಟ್ ನೆಕ್ ಬ್ಲೌಸ್ಗೆ ಸಂಬಂಧಪಟ್ಟಂತಹ ಹತ್ತು ತರ ಪ್ಯಾಚ್ ವರ್ಕ್ ಡಿಸೈನ್, ಓಕೆನಾ. ಸೊ ಇದಕ್ಕೆ ಇನ್ನೂ ಜಾಸ್ತಿ ಎಕ್ಸ್ಟ್ರಾ ಅಮೌಂಟ್ ತಗೊಳ್ಬೋದು. ಒಳ್ಳೊಳ್ಳೆ ಡಿಸೈನ್ ಇರುತ್ತೆ. ನಾನು ಸ್ಕ್ರೀನ್ ಮೇಲೆ ನಿಮ್ಗೆ ಡಿಸೈನ್ಸ್ ಫೋಟೋ ಹಾಕ್ತೀನಿ, ಯಾವ್ಯಾವ ಡಿಸೈನ್ ನ ಹೇಳ್ಕೊಡ್ತೀನಿ ಅಂತ. ಈ ಶೇಪ್ಸ್ ಏನಿದೆ ಇಪ್ಪತ್ತು ತರ ಶೇಪ್ಸ್, ಇದ್ರ ಬಗ್ಗೆ ಯಾವ್ದು ಫೋಟೋ ಹಾಕ್ತಾ ಇಲ್ಲ. ಸೊ ಈ ಇಪ್ಪತ್ತು ತರ ಏನಿದೆ ಇದ್ರ ಬಗ್ಗೆ ಖಂಡಿತ ನೋಡಿ. ಅದಾದ್ಮೇಲೆ ನಿಮ್ಗೆ ಲಾಸ್ಟ್ ಅಲ್ಲಿ ಒಂದು ಎಂಬ್ರಾಯ್ಡ್ರಿ ಬ್ಲೌಸ್, ಅಂದ್ರೆ ಎಂಬ್ರಾಯ್ಡ್ರಿ ಹಾಕಕ್ ಮುಂಚೆ ಹೇಗೆ ನಾವು ಬ್ಲೌಸ್ ಮೇಲೆ ಮಾರ್ಕ್ ಮಾಡ್ಕೊಳ್ಳೋದು, ಹಾಗೆ ಎಂಬ್ರಾಯ್ಡ್ರಿ ಆಗಿರುವಂತಹ ಬ್ಲೌಸ್ ನ ಹೇಗೆ ಕಟಿಂಗ್ ಮಾಡೋದು, ಹೇಗೆ ಸ್ಟಿಚಿಂಗ್ ಮಾಡೋದು, ಅಥವಾ ನೀವು ಬೇರೆಯವರಿಗೆ ಎಂಬ್ರಾಯ್ಡ್ರಿ ಕೊಡಕ್ ಹೋದ್ರೆ ಏನೇನೆಲ್ಲ ನೀವು ಅಲ್ಲಿ ಆ ನಿಗಾ ವಹಿಸ್ಬೇಕು. ಏನಕ್ಕಂದ್ರೆ ಆ ನೀವೊಂದು ಯಾವ್ದೋ ಒಂದು ಮೆಷರ್ಮೆಂಟ್ ಬ್ಲೌಸ್ ಕೊಟ್ಟು ನೀವು ಅವನ ಹತ್ರ ಮೆಷರ್ಮೆಂಟ್ ತೆಗೆದು ಮಾಡಿ ಅಂದ್ರೆ ಅವ್ನಿಗೆ ಕರೆಕ್ಟಾಗಿ ಮೆಷರ್ಮೆಂಟ್ ತೆಗ್ದಿಲ್ಲ ಅಂದ್ರೆ ನೆಕ್ ವಿಡ್ತು ಡೀಪ್ ಇದೆಲ್ಲ ಜಾಸ್ತಿ ಆಗ್ ಅಥವಾ ಕಡಿಮೆ ಆಗ್ಬಿಟ್ರೆ ಕಸ್ಟಮರ್ಸ್ ಹತ್ರ ನೀವು ಮಾತು ಕೇಳಬೇಕಾಗತ್ತೆ. ಸೊ ಫಸ್ಟೇ ನೀವ್ ಏನೇನೆಲ್ಲ ನಿಗಾ ವಹಿಸ್ಬೇಕು, ಎಂಬ್ರಾಯ್ಡ್ರಿ ಮಾಡೋನ ಹತ್ರ ಹೋಗಿ ನೀವ್ ಏನೇನೆಲ್ಲ ಹೇಳ್ಬೇಕು ಅಥವಾ ಯಾವ ರೀತಿ ಕೊಡ್ಬೇಕು, ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಡೀಟೇಲ್ ಇರುತ್ತೆ. ಅದಾದ್ಮೇಲೆ ಒಂದು ಎಂಬ್ರಾಯ್ಡ್ರಿ ಬ್ಲೌಸ್ ನ ಕಂಪ್ಲೀಟ್ ಕಟಿಂಗ್, ಒಂದು ಎಂಬ್ರಾಯ್ಡ್ರಿ ಬ್ಲೌಸ್ ನ ಕಂಪ್ಲೀಟ್ ಸ್ಟಿಚಿಂಗ್ ಕೂಡ ಇರುತ್ತೆ. ಸೊ ಇದಿಷ್ಟು ಇನ್ಕ್ಲೂಡ್ ಆಗಿರುತ್ತೆ. ಸೊ ಇದು ಬಂದು ನಾಲ್ಕು ತಿಂಗಳು ಕೋರ್ಸ್ ಆಗಿರುತ್ತೆ. ನಾಲ್ಕು ತಿಂಗಳು ಕೋರ್ಸ್ಗೆ ಕೇವಲ ಎರಡ್ ಸಾವಿರ ರೂಪಾಯಿ ಚಾರ್ಜ್ ತಗೊಂಡಿದ್ದೀನಿ. ಸೊ ಟೋಟಲ್ ನಿಮ್ಗೆ ನಲವತ್ತು ತರ ಹೇಳ್ಕೊಡ್ತೀನಿ. ಸೊ ಇಲ್ಲಿ ಇನ್ನೊಂದು ಕ್ಲಾರಿಟಿ ಕೊಡ್ತೀನಿ. ಕೆಲವರು ಏನ್ ಅನ್ಕೊಂಡಿದ್ದಾರೆ, ನಲವತ್ತು ತರ ಬ್ಲೌಸ್ ನ ಕಟಿಂಗ್ ಮಾಡಿ ತೋರಿಸ್ತೀನಿ ಅಂತ. ಖಂಡಿತ ಇಲ್ಲ, ನಲವತ್ತು ತರ ಬ್ಲೌಸ್ ನ ನಾನು ತೋರ್ಸಲ್ಲ. ನಲವತ್ತು ತರ ಬ್ಯಾಕ್ ಅಲ್ಲಿ ಏನ್ ಡಿಸೈನ್ಸ್ ಬರುತ್ತೆ ಸೊ ಅದು ಮಾತ್ರ ನಿಮ್ಗೆ ಕಂಪ್ಲೀಟ್ ನೋಟ್ಸ್ ಜೊತೆಗೆ ಕಟಿಂಗ್ ಜೊತೆಗೆ ಸ್ಟಿಚಿಂಗ್ ಜೊತೆ ಇರುತ್ತೆ. ಫ್ರಂಟ್ ಪಾರ್ಟ್ ಸೊ ಅದೆಲ್ಲ ಇದ್ರಲ್ಲಿ ಇರಲ್ಲ. ಕೆಲವರು ಮಾಡ್ಕೊಂಡಿರುವಂತಹ ಕನ್ಫ್ಯೂಷನ್. ಸೊ ಹಾಗಾಗಿ ಫಸ್ಟೇ ಕ್ಲಾರಿಟಿ ಕೊಡ್ತಾ ಇದ್ದೀನಿ, ನಲವತ್ತು ಕಂಪ್ಲೀಟ್ ಬ್ಲೌಸ್ ಇರಲ್ಲ.
ಬ್ಯಾಕ್ ನೆಕ್ ಪ್ಯಾಚ್ ವರ್ಕ್ ಏನ್ ಬರುತ್ತೆ ಅಥವಾ ಶೇಪ್ಸ್ ಏನ್ ಬರುತ್ತೆ, ಆ ಪ್ಯಾಚ್ ವರ್ಕ್ಗೆ ನಿಮಗೆ ಬರುವಂತಹ ಡೌಟ್ಸು, ಆ ಪ್ಯಾಚ್ ವರ್ಕ್ನ ಹೇಗೆ ಕಟಿಂಗ್ ಮಾಡಬೇಕು, ಹೇಗೆ ಸ್ಟಿಚಿಂಗ್ ಮಾಡಬೇಕು ಕಂಪ್ಲೀಟ್ ಇರುತ್ತೆ. ಬ್ಲೌಸ್ ಫುಲ್ಲು ನಿಮಗೆ ಸ್ಟಿಚಿಂಗ್ ಮಾಡಿ ತೋರ್ಸಲ್ಲ, ಆದ್ರೆ ಒಂದು ಬ್ಲೌಸ್ ಮಾತ್ರ ನಿಮ್ಗೆ ಕಂಪ್ಲೀಟ್ ಆಗಿರುತ್ತೆ. ಎಂಬ್ರಾಯ್ಡ್ರಿ ಬ್ಲೌಸ್, ಕಟಿಂಗ್, ಸ್ಟಿಚಿಂಗ್ ಎರಡು ನಿಮಗೆ ಇನ್ಕ್ಲೂಡ್ ಆಗಿರುತ್ತೆ, ಓಕೆನಾ? ಸೊ ಇದಿಷ್ಟು ನನ್ನ blouse back neck design course ಸಂಬಂಧಪಟ್ಟಿರುವಂಥದ್ದು. ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರುವಂಥವ್ರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಇನ್ನೊಂದ್ಸರಿ ಹೇಳ್ತೀನಿ, ಇದು ಬಂದು ನಾಲ್ಕು ತಿಂಗಳು ಕೋರ್ಸ್ ಆಗಿರುತ್ತೆ. ನಾಲ್ಕು ತಿಂಗಳು ಕೋರ್ಸ್ಗೆ ಎರಡು ಸಾವಿರ ರೂಪಾಯಿ ಚಾರ್ಜ್ ಆಗಿರುತ್ತೆ. ಸೊ ಓಕೆನಾ? ಸೊ ಬನ್ನಿ ಈಗ ನಾವು ನಮ್ಮ ಮೇನ್ ಮಷಿನ್ ಬಗ್ಗೆ ಡೀಟೇಲ್ಸ್. ಸೊ ಫಸ್ಟ್ ನಾನು ನನ್ನ ನಾನು ಹೇಗೆ ಬಂದೆ ಅನ್ನೋದನ್ನ ಹೇಳ್ಬಿಡ್ತೀನಿ. ಅಂತ ಅಂದ್ರೆ ಸ್ಟಾರ್ಟಿಂಗ್ ಇಂದ ನಾನು ಯಾವ ಥರ ಮಿಷಿನ್ ಯೂಸ್ ಮಾಡಿದೆ, ಈಗ ಯಾವ ಥರ ಯೂಸ್ ಮಾಡ್ತಾ ಇದ್ದೀನಿ, ಸೊ ಯಾಕೆ ಮತ್ತೆ ಯಾವ ಥರ ನೀವುಗಳು ತಗೊಳ್ಬೇಕು ಅಂತ ಅಂದ್ರೆ, ನೀವು ಹೊಸ ಮಿಷಿನ್ ತಗೊಳ್ಬೇಕು ಅಂದ್ರೆ ನೀವು ಯಾವ ಥರ ತಗೊಳ್ಬೇಕು, ಇದ್ರ ಬಗ್ಗೆ ಎಲ್ಲ ಐಡಿಯಾ ಹೇಳ್ತೀನಿ. ಸೊ ಫಸ್ಟೇ ಎಲ್ಲರಿಗೂ ಕ್ಲಾರಿಟಿ ಕೊಡ್ತಾ ಇದ್ದೀನಿ, ಇದು ಬಂದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಯಾವುದೇ ಪ್ರಮೋಷನ್ಸ್ನ ತಗೊಳ್ಳಲ್ಲ. ಸೊ ಇದು ಹಾಗಾಗಿ ಫಸ್ಟೇ ಹೇಳ್ತಾ ಇದ್ದೀನಿ, ಇದು ಪ್ರಮೋಷನ್ ವಿಡಿಯೋ ಅಲ್ಲ. ಕೆಲವರಷ್ಟು ಜನ ಕೇಳ್ತಾ ಇರುವ ಕ್ವಶನ್ಸ್ಗೆ ಇದು ಆನ್ಸರ್, ಓಕೆನಾ? ಸೊ ನೋಡಿ, ಫಸ್ಟ್ ಟ್ವೆಂಟಿ ಇಯರ್ ಬ್ಯಾಕ್, ಇಪ್ಪತ್ತು ವರ್ಷಕ್ಕೆ ಮುಂಚೆ ನಾನು ಒಂದು ಮಿಷಿನ್ನ ಸೆಕೆಂಡ್ ಹ್ಯಾಂಡಲ್ ತಗೊಂಡೆ, ಸೆಕೆಂಡ್ ಹ್ಯಾಂಡಲಲ್ಲಿ. ಸೊ ಆ ಮಿಷಿನ್ ಬಂದು ಮೆರಿಟ್, ಇಪ್ಪತ್ತು ವರ್ಷಕ್ಕೆ ಮುಂಚೆ. ಅವರು ಅದೆಷ್ಟು ವರ್ಷ ಅವ್ರು ಯೂಸ್ ಮಾಡಿದ್ರು ಗೊತ್ತಿಲ್ಲ, ಬಟ್ ನಾನು ತಗೊಂಡು ಇಪ್ಪತ್ತು ವರ್ಷ ಆಯಿತು. ಸೆಕೆಂಡ್ ಹ್ಯಾಂಡಲ್ ಮಿಷಿನ್ ತಗೊಂಡೆ ಯಾವಾಗ ನಾನು ನನ್ನ ಟೈಲರಿಂಗ್ ಜರ್ನಿನ ಶುರು ಮಾಡಿದಾಗ, ಓಕೆನಾ? ಅದು ಸ್ಮಾಲ್ ಅಂದ್ರೆ ಮಷಿನ್ಗಳಲ್ಲಿ ಯಾವುದೇ ಆಗಲಿ ನಾರ್ಮಲ್ ಮಿಷಿನ್ ಏನು ತುಳಿತೀರಾ ನೀವು, ನಾರ್ಮಲ್ ಮಿಷಿನು, ಈಗ ಪವರ್ ಮಿಷಿನು, ಜುಕ್ಕಿ ಜಾಕ್ ಅದನ್ನೆಲ್ಲ ಸೈಡಲ್ಲಿ ಇಡೋಣ, ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಸ್ಟಾರ್ಟಿಂಗ್ ಲೆವೆಲಲ್ಲಿ ಏನಿರುತ್ತೆ ಮಿಷಿನು ಸ್ಕ್ರೀನ್ ಮೇಲೆ ಹಾಕ್ತೀನಿ, ಈ ಥರ ಮಿಷಿನ್ ಅಂತ ಹೇಳಿ. ಸೊ ಈ ರೀತಿ ಮಿಷಿನಲ್ಲಿ ಎರಡು ಥರ ಬರುತ್ತೆ. ಸೊ ಫಸ್ಟ್ ಒಂದು ಸಣ್ಣ ಮಿಷಿನು ಅಂತ ಹೇಳಿ, ಅಂದ್ರೆ ಅದು ನಾರ್ಮಲ್ ಮಷಿನ್ ತರಾನೇ ಇರುತ್ತೆ, ಬಟ್ ಅದು ಕೆಪಾಸಿಟಿ ಕಡಿಮೆ ಇರುತ್ತೆ. ಸೊ ಆ ಮಿಷಿನು ಅದ್ರಲ್ಲೇನೆ ದೊಡ್ಡ ಮಿಷಿನು ಎಲ್ಲಾ ಬ್ರಾಂಡೆಡ್ ಅಲ್ಲೂ ಇರುತ್ತೆ. ಸೊ ನಾನ್ ನಾನ್ ತಗೊಂಡಿರೋದು ಸೆಕೆಂಡ್ ಹ್ಯಾಂಡಲ್ ನಾನ್ ತಗೊಂಡಿರೋದು ಮೆರಿಟ್, ಇಪ್ಪತ್ತು ವರ್ಷಕ್ಕೆ ಮುಂಚೆ. ಈಗಲೂ ತುಂಬಾ ಚೆನ್ನಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ, ಅಷ್ಟು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ಓಕೆನಾ? ಯಾಕೆ ಆ ರೀತಿ ಕಂಡೀಷನ್ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ? ಇವಾಗ ನೋಡಿ, ಬೇರೆಯವರು ಒಂದು ಹತ್ತು ವರ್ಷನಾದ್ರೂ ಯೂಸ್ ಮಾಡಿದ್ದಾರೆ ಅಂದ್ರೆ ನಾನು ಆಲ್ರೆಡಿ ಇಪ್ಪತ್ತು ವರ್ಷ ಕಂಪ್ಲೀಟ್ ಆಗಿ ಇನ್ನು ಜಾಸ್ತಿನೇ ಆಗಿದೆ, ಮಿನಿಮಮ್ ಇಪ್ಪತ್ತು ವರ್ಷ ಹೇಳ್ತಿರೋದು, ಮೂವತ್ತು ವರ್ಷ ಮಿಷಿನ್ ಯೂಸ್ ಆಗಿದೆ. ಆದ್ರೂ ಅದು ಈಗ್ಲೂ ಹೊಸ ಮಿಷಿನ್ ತರ ಇದೆ, ನೀಟಾಗಿದೆ. ಹೇಗೆ? ಸೊ ಇದ್ರ ಬಗ್ಗೆನೂ ನಾನು ಡೀಟೇಲ್ ಹೇಳ್ತೀನಿ, ಅದನ್ನ ನಾವು ಮೇಂಟೆನೆನ್ಸ್ ಮಾಡ್ಕೊಳ್ಳೋದ್ರ ಮೂಲಕ ಹೋಗುತ್ತೆ. ಸೊ ಎರಡು ತರ ಇರುತ್ತೆ, ಸಣ್ಣ ಮಿಷಿನ್ ಒಂದು, ದೊಡ್ಡ ಮಿಷಿನ್ ಒಂದು ಇರುತ್ತೆ. ನೀವು ಮಿಷಿನ್ ಅಂಗಡಿಗೆ ಹೋಗಿ ಕೇಳಿದ್ರೆ ಖಂಡಿತ ಹೇಳ್ತಾರೆ. ಕೆಪಾಸಿಟಿ ಕಡಿಮೆ ಇರುತ್ತೆ. ಇವಾಗ ಸಣ್ಣ ಮಿಷಿನ್ ನಾನು ತಗೊಂಡೆ ಸೆಕೆಂಡ್ ಹ್ಯಾಂಡಲ್ಲು, ಕಲಿಯೋ ಸ್ಟೇಜಲ್ಲಿ, ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಸಾಕು ಅಂತ ಅದನ್ನ ತಗೊಂಡೆ. ಸೊ ಕಲಿತಾ ಕಲಿಯ ಕಲಿಯಕ್ಕೆ ನಮ್ಮ ಬ್ಲೌಸು ಅಥವಾ ಡ್ರೆಸ್ಸು ಹೊಲಿಲಿಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ಅದ್ರಲ್ಲಿ ಆರಾಮಾಗಿ ಹೊಲಿಬೋದು. ಕೆಲವೊಂದು ದಪ್ಪ ಬಟ್ಟೆ ಬಂದಾಗ, ಈಗ ಜೀನ್ಸ್ ಪ್ಯಾಂಟ್ ಏನಾದರೂ ಕೆಳಗಡೆ ಕಟ್ ಮಾಡಿ ಮಡ್ಚು ಸ್ಟಿಚ್ ಮಾಡ್ತೀವಿ, ಅಥವಾ ಜೀನ್ಸ್ ಪ್ಯಾಂಟ್ ಎಲ್ಲಾದ್ರೂ ಸ್ಟಿಚ್ ಮಾಡ್ತೀವಿ ಅಂದ್ರೆ ಆ ಸಣ್ಣ ಮಿಷಿನ್ ಅಲ್ಲಿ ಸ್ಟಿಚ್ ಬರಲ್ಲ, ಮತ್ತೆ ಅದಾಗೋದು ಇಲ್ಲ. ಇನ್ನು ಸೆಕೆಂಡ್ ಬಂತು, ಈಗ ಬ್ಲೌಸ್ ಅಲ್ಲಿ ಪ್ಯಾಚ್ ವರ್ಕ್ ಡಿಸೈನ್ಸ್ ಈಗ ನಾನೇನ್ ಹೇಳ್ಕೊಡ್ತಾ ಇದೀನಿ, ಇದರಲ್ಲಿ ನಾವು ಎಕ್ಸ್ಟ್ರಾ ಪ್ಯಾಚ್ ವರ್ಕ್ ಕೊಡುವಾಗ ದಪ್ಪ ಬರುತ್ತೆ. ಆ ದಪ್ಪ ಬಂದಾಗ ನೀಟಾಗಿ ಆ ಸಣ್ಣ ಮಿಷಿನ್ ಅಲ್ಲಿ ಸ್ಟಿಚಿಂಗ್ ಬರಲ್ಲ, ಯಾವುದೇ ಕಾರಣಕ್ಕೂ ಆ ಸಣ್ಣ ಮಿಷಿನ್ ಅಲ್ಲಿ ಸ್ಟಿಚಿಂಗ್ ಬರಲ್ಲ. ಸ್ಕ್ರೀನ್ ಮೇಲೆ ನಾನು ಫೋಟೋ ಹಾಕ್ತೀನಿ ಮಿಷಿನ್ದು. ಸೊ ಆ ತರ ಸಣ್ಣ ಮಿಷಿನ್ ಅಲ್ಲಿ ಸ್ಟಿಚಿಂಗ್ ಬರಲ್ಲ, ಬಂದ್ರೂ ನೀಟಾಗಿ ಬರಲ್ಲ, ಮತ್ತೆ ಫಿನಿಶಿಂಗ್ ಬರಲ್ಲ. ಏನಕ್ಕಂದ್ರೆ ಅದ್ರ ಕೆಪಾಸಿಟಿ ಕಡಿಮೆ ಇರುತ್ತೆ. ನಾವು ದಪ್ಪ ದಪ್ಪ ಬಟ್ಟೆ ಕೊಟ್ಬಿಟ್ಟು ಹೊಲಿ ಅಂತಂದ್ರೆ ನಮ್ಮ ಕೆಪಾಸಿಟಿಗೆ ಏನಾಗುತ್ತೋ ನಾವು ಅಷ್ಟು ಮಾತ್ರ ಊಟ ಮಾಡೋಕ್ಕಾಗತ್ತಲ್ವಾ. ಸೊ ಹಾಗಾಗಿ ಆ ಮಿಷಿನ್ ಕೆಪಾಸಿಟಿಗೆ ತುಂಬಾ ದಪ್ಪ ಬಟ್ಟೆ ಹೊಲಿಯಕ್ಕಾಗಲ್ಲ. ಬಟ್ ನಮ್ಮ ಮನೆಯಲ್ಲಿ ನಂದು ಮಾತ್ರ ಬ್ಲೌಸು ಡ್ರೆಸ್ ಮಾತ್ರ ಸ್ಟಿಚ್ ಮಾಡ್ತೀವಿ ಮೇಡಮ್, ನಮ್ಮ ಮನೆಯವ್ರದ್ದು ಮಾತ್ರ ಸ್ಟಿಚ್ ಮಾಡ್ಕೊಳ್ತೀವಿ, ಬೇರೆ ಯಾರ್ದು ಮಾಡಲ್ಲ, ಪ್ರೊಫೆಷನಲ್ ಆಗಿ ತಗೊಳಲ್ಲ, ಬರೀ ನಮ್ಮ ಓನ್ಗೋಸ್ಕರ ನಾವು ಟೈಲರಿಂಗ್ ಕಲಿತಿದೀವಿ, ಬೇಕು ಆ ಥರ ಯಾವ ಮಿಷಿನ್ ತಗೊಳ್ಬೇಕು ಅಂದಾಗ ನಾನು ಸಜೆಸ್ಟ್ ಮಾಡೋದು ಮೆರಿಟ್ ಅಲ್ಲಿ ಸಣ್ಣ ಮಿಷಿನ್ ಸಾಕು, ಮನೆ ಮಟ್ಟಿಗೆ ಮಾತ್ರ ಸಾಕು. ಏನೋ ಹರಿದೋಗಿರೋದು ಅದು ಇದು ಸ್ಟಿಚ್ ಮಾಡ್ಕೊಳ್ತೀವಿ, ನನ್ನ ಡ್ರೆಸ್ ನನ್ನ ಬ್ಲೌಸ್ ನಾನು ಹೊಲ್ಕೊಳ್ತೀನಿ, ಸೊ ಅಷ್ಟಕ್ಕೆ ಮಾತ್ರ ಸೀಮಿತ ಅನ್ನೋಗಿದ್ರೆ ಮೆರಿಟ್ ಅಲ್ಲಿ ಸಣ್ಣ ಮಿಷಿನ್ ಬರುತ್ತೆ, ಬೇಕಾದಷ್ಟು ಆಗೋಯ್ತು. ಅಟ್ ಪ್ರೆಸೆಂಟ್ ವ್ಯಾಲ್ಯೂ ಏನಿದೆ ಅಂತ ನನಗೆ ಗೊತ್ತಿಲ್ಲ, ಈಗ ಏನು ಅದ್ರದ್ದು ಮೇ ಬಿ ಆರೂವರೆ ಏಳು ಸಾವಿರ ಇರಬಹುದು ಇರಬಹುದು ಎಕ್ಸಾಕ್ಟ್ ಅಲ್ಲ, ಯಾಕಂದ್ರೆ ಎಕ್ಸಾಕ್ಟ್ ಆಗಿ ನನಗೆ ಗೊತ್ತಿಲ್ಲ. ಸೊ ಅದು ನೀವು ತಗೊಳ್ಬೋದು. ಸೊ ಇನ್ನೊಂದು ಅದರಲ್ಲಿ ದೊಡ್ಡ ಮಿಷಿನ್ ಬರುತ್ತೆ. ಸೊ ಅದರಲ್ಲಿ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಮೇಡಮ್ ನನಗೆ ಚೆನ್ನಾಗಿರೋ ಮಿಷಿನೇ ಬೇಕು, ನೀಟಾಗಿ ರನ್ ಆಗಬೇಕು, ದುಡ್ಡು ಜಾಸ್ತಿ ಆದ್ರೂ ಪರವಾಗಿಲ್ಲ, ಮನೆ ಮಟ್ಟಕ್ಕೆ ಮಾತ್ರ ನಾನು ಸ್ಟಿಚ್ ಮಾಡ್ಕೊಳ್ಳೋದು ಅಂತ ಅಂದ್ರೆ ಮೆರಿಟಲ್ಲೇ ದೊಡ್ಡ ಮಿಷಿನ್ ಬರುತ್ತೆ. ನೀವು ಆ ದೊಡ್ಡ ಮಿಷಿನ್ನ ತಗೊಳ್ಬೋದು, ಅದಕ್ಕೆ ಮೋಟರ್ ಕೂಡ ಫಿಕ್ಸ್ ಮಾಡ್ಕೊಳ್ಬೋದು. ಫಾಸ್ಟ್ ಆಗಿ ಬೇಕು ಅಂದ್ರೆ ಮೂವ್ ಆಗುತ್ತೆ, ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ದಪ್ಪ ಪೀಸು, ಜೀನ್ಸ್ ಪ್ಯಾಂಟು ಎಲ್ಲಾನು ಸ್ಟಿಚ್ ಮಾಡ್ಕೊಳ್ಬೋದು. ನಾರ್ಮಲ್ ತುಳಿಯೋ ಮಿಷಿನ್ಗೆ ನೀವು ಮೋಟಾರ್ ಫಿಕ್ಸ್ ಮಾಡ್ಕೊಳ್ಬೋದು. ಅದು ಈಗಿನ ಪ್ರೆಸೆಂಟ್ ವ್ಯಾಲ್ಯೂದಲ್ಲಿ ಹತ್ತರಿಂದ ಹನ್ನೊಂದು ಸಾವಿರಕ್ಕೆ ಬರ್ಬೋದು. ಮೋಟಾರ್ ಎಲ್ಲ ಎಕ್ಸ್ಟ್ರಾ ಆಗುತ್ತೆ. ನೀವು ಹೊಸ ಮಿಷಿನ್ ತಗೊಂಡಾಗ ಜೊತೆನಲ್ಲೇ ಮೋಟಾರ್ ಬರಲ್ಲ, ನೀವು ಎಕ್ಸ್ಟ್ರಾ ಮೋಟಾರ್ ತಗೊಂಡು ಫಿಕ್ಸ್ ಮಾಡ್ಕೊಳ್ಬೇಕು, ಓಕೆನಾ. ಸೊ ಇದು ವ್ಯಾಲ್ಯೂ ಒಂದು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಅಂತೂ ಈ ಸಣ್ಣ ಮಿಷಿನ್ಗೂ ದೊಡ್ಡ ಮಿಷಿನ್ಗೂ ಡಿಫ್ರೆನ್ಸ್ ಇರುತ್ತೆ. ನೀವು ಅದನ್ನ ತಗೊಳ್ಳಿ. ಇಲ್ಲ ಮೇಡಮ್ ನಾನು ಪ್ರೊಫೆಷನಲ್ ಆಗಿ ತಗೊಳ್ತೀನಿ, ದೊಡ್ಡ ಮಿಷಿನ್ ನನ್ಗೆ ವರ್ಕ್ ಆಗುತ್ತಾ, ಮೆರಿಟ್ ಅಲ್ಲೇ ದೊಡ್ಡ ಮಿಷಿನ್ ವರ್ಕ್ ಆಗುತ್ತಾ? ಖಂಡಿತ ವರ್ಕ್ ಆಗುತ್ತೆ. ಮೋಟರ್ ಯೂಸ್ ಮಾಡ್ಕೊಳ್ತೀವಿ ಅಂದ್ರೆ ಖಂಡಿತ ಮೋಟರ್ ಯೂಸ್ ಮಾಡ್ಕೊಂಡು ನೀವು ಮಾಡ್ಕೊಳ್ಬೋದು. ಆ ಫಿನಿಶಿಂಗ್ ಎಲ್ಲ ನೀಟಾಗಿ ಬರುತ್ತೆ, ಡೌಟೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಇವತ್ತಿಗೂ ಕೆಲವೊಂದು ಅಂಗಡಿಗಳಲ್ಲಿ, ಶಾಪ್ಗಳಲ್ಲಿ, ಬಟ್ಟೆ ಶಾಪ್ಗಳಲ್ಲಿ ಆ ಥರ ದೊಡ್ಡ ಮಿಷಿನು ತುಂಬಾ ಚೆನ್ನಾಗಿ ರನ್ ಆಗ್ತಾ ಇದೆ. ಸೊ ನಿಮ್ಮ ಹತ್ರ ಅದಿದೆ ಅಂದ್ರೆ ಖಂಡಿತ ನೀವು ಅದನ್ನೇ ತಗೊಳ್ಳಿ. ಯಾಕಂದ್ರೆ ಹತ್ತುವರೆ ಹನ್ನೊಂದು ಹನ್ನೆರಡು ಸಾವಿರದ ಒಳಗಡೆ ಬಂದ್ಬಿಡುತ್ತಲ್ವಾ. ಸೊ ತಗೊಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲ. ದಪ್ಪ ಬಟ್ಟೆ ರನ್ ಆಗುತ್ತೆ, ಸ್ಟಿಚಿಂಗ್ ನೀಟಾಗಿ ಬರುತ್ತೆ. ಮೋಟರ್ ಬೇಕು ಅಂದ್ರೆ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಮೋಟರ್ನ ಅಳವಡಿಸ್ಕೊಳ್ಬೋದು. ಅಥವಾ ಹಾಗೆ ನಾನು ಕಾಲ ತುಳಿತೀನಿ ಅಂದ್ರೆ ಅದ್ರಲ್ಲೂ ನಿಮಗೆ ಮಿಷ ಫಿನಿಶಿಂಗು ಬರುತ್ತೆ, ದಪ್ಪ ಬಟ್ಟೆನೂ ಮೂವ್ ಆಗುತ್ತೆ, ಯಾವುದೇ ಪ್ರಾಬ್ಲಮ್ ಇಲ್ಲ. ನೀವು ಮೆರಿಟ್ ಅಲ್ಲೇ ದೊಡ್ಡ ಮಿಷಿನ್ ತಗೊಳ್ಬೋದು. ಇಲ್ಲ ಮೇಡಮ್ ನನಗೆ ನಾನು ಪ್ರೊಫೆಷನಲ್ ಆಗಿ ಇದ್ದೀನಿ, ನಾನು ಶಾಪ್ ಎಲ್ಲ ಇಟ್ಕೊಳ್ತೀನಿ, ಶಾಪ್ ಇಟ್ಕೊಂಡ್ರು ಮೆರಿಟಲ್ಲಿ ದೊಡ್ಡ ಮಿಷಿನ್ ಆರಾಮಾಗಿ ನೀವು ರನ್ ಮಾಡ್ಬೋದು, ಯಾವುದೇ ಡೌಟ್ ಇಲ್ಲ. ಬಟ್ ನನಗೆ ಇನ್ನು ಸ್ವಲ್ಪ ಎಕ್ಸ್ಟ್ರಾರ್ಡಿನರಿ ಮಿಷಿನ್ ಬೇಕು, ತುಂಬಾ ಚೆನ್ನಾಗಿರೋದು ಬೇಕು, ಫಾಸ್ಟಾಗಿ ಮೂವ್ ಆಗುವಂಥದ್ದು ಬೇಕು, ಬೇಗ ಬೇಗ ಹೊಲ್ದುಡ್ಬೇಕು ಅನ್ನೋಂಥವ್ರು. ಸೊ ನಾನು ನನ್ನ ರೆಗ್ಯುಲರ್ ವಿಡಿಯೋಗಳಲ್ಲೆಲ್ಲ ತೋರಿಸ್ತೀನಿ. ಜುಕ್ಕಿ ಅಂದ್ರೆ ಪವರ್ ಮಿಷಿನ್, ಈ ಗಾರ್ಮೆಂಟ್ಸ್ ಅಲ್ಲೆಲ್ಲ ಯೂಸ್ ಮಾಡ್ತಾರಲ್ಲ ಆ ರೀತಿ ಮಿಷಿನು, ಜುಕಿ ಅಥವಾ ಜಾಕ್, ಓಕೆನಾ? ಪ್ರಮೋಟ್ ಮಾಡ್ತಾ ಇಲ್ಲ ನಾನು ಯಾವ ಬ್ರ್ಯಾಂಡನ್ನು, ಬಟ್ ನನಗೆ ಗೊತ್ತಿರೋ ಮಾಹಿತಿ ಮತ್ತೆ ನಾನು ಯೂಸ್ ಮಾಡ್ತಾ ಇರೋದು, ಸೊ ಅದರ ಆಧಾರದ ಮೇಲೆ ನಾನು ನಿಮ್ಗೆ ಹೇಳ್ತಾ ಇರೋದು ಜುಕಿ. ಬಟ್ ಸ್ವಲ್ಪ ಅದು high speed machine, control speed ನಿಮ್ಮ ಲಿಮಿಟ್, ತುಂಬಾ ಜಾಸ್ತಿ ಸ್ಪೀಡ್ ಬೇಕಾ ತುಂಬಾ ಕಡಿಮೆ ಸ್ಪೀಡ್ ಬೇಕಾ ಅದನ್ನೆಲ್ಲ ನೀವು ಮಿಷಿನ್ ಸೆಟ್ ಮಾಡ್ಕೊಳ್ಬೋದು. ಮತ್ತೆ ಈ ಮಿಷಿನ್ ಯೂಸ್ ಮಾಡಕ್ಕೆ ನೀವು ಕಲ್ತಿರ್ಬೇಕು. ಮನೆಗೆ ತಗೊಂಬಂದಿದ ತಕ್ಷಣ ಪವರ್ ಕಂಟ್ರೋಲ್ದು ನಿಮ್ಗೆ ಗೊತ್ತಿಲ್ಲ ಅಂತ ಅಂದ್ರೆ ಅದ್ರ ಸ್ಟಿಚ್ ಮಾಡಕ್ಕಾಗಲ್ಲ. ಈ ಏನು ಸ್ಟಿಚ್ ಮಾಡ್ತೀವಿ ಅದ್ರ ಕಂಟ್ರೋಲ್, ಆ ಮಷಿನ್ದು ಪವರ್ದು ಏನಿದೆ ಆ ಕಂಟ್ರೋಲ್ ನೀವು ತಗೊಂಡಿರ್ಬೇಕು. ಯಾಕಂದ್ರೆ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದು ಮುಂದೆ ಹೋಗುತ್ತೆ. ಬಟ್ ಮೆಕ್ಯಾನಿಕ್ ಹೇಳಿ ನೀವು ಅದನ್ನ ಸ್ವಲ್ಪ ತುಂಬಾ ಫಾಸ್ಟ್ ಆಗಿ ಹೋಗುವಂಥದನ್ನ ಕಡಿಮೆ ಎಲ್ಲಾನು ಮಾಡಿಸ್ಕೊಳ್ಬೋದು. ಬಟ್ ಅದಕ್ಕೆ ಕಲ್ತಿರ್ಬೇಕು ನೀವು. ಸುಮ್ನೆ ಏನೂ ಗೊತ್ತಿಲ್ಲ ಡೈರೆಕ್ಟ್ ಮನೇಲಿ ತಂದು ಇಟ್ಕೊಳ್ತೀವಿ ಅಂದ್ರೆ, ನೆಟ್ ಟೈಲರಿಂಗು ಗೊತ್ತಿಲ್ಲ, ಪವರ್ ಮಿಷಿನು ತಂದು ಇಟ್ಕೊಂಡ್ಬಿಡ್ತೀನಿ ಅಂದ್ರೆ ಖಂಡಿತ ವರ್ಕ್ ಆಗಲ್ಲ. ಆ ಮಿಷಿನ್ ಅಲ್ಲಿ ನೀವು ಕಂಟ್ರೋಲ್ ತಗೊಳಕ್ಕೆ ಒಂದ್ ವಾರ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಇನ್ನ ಸ್ವಲ್ಪ ಕೆಲವರು ನಿಧಾನ ಬೇಗ ತಲೆಗೆ ಹೋಗಲ್ಲ ಅನ್ನೋರು ಒಂದ್ ತಿಂಗಳಾದ್ರೂ ಆಗತ್ತೆ. ಪ್ರಾಕ್ಟೀಸ್ ನ ನೀವು ಮಾಡ್ಕೊಂಡು ಕಂಟ್ರೋಲ್ ತಗೊಳ್ಬೋದು, ಹೊಲಿಯಕ್ಕಾಗಲ್ಲ ಅಂತೇನಿಲ್ಲ. ಸೊ ಜುಕಿ ಬಂದು ನಿಮ್ಗೆ ಅಟ್ ಪ್ರೆಸೆಂಟ್ ಮನೆಗೆ ಬರೋಷ್ಟೊತ್ತಿಗೆ ಮೂವತ್ತೆರಡು ಮೂವತ್ಮೂರು ಸಾವಿರ ರೂಪಾಯಿ ಆಗಬಹುದು. ಕಾಸ್ಟ್ ಜಾಸ್ತಿ ಇದೆ. ಹೈ ಸ್ಪೀಡ್ ಮಿಷಿನು, ಬಟ್ ಒಳ್ಳೆ ಕ್ವಾಲಿಟಿ ಮಿಷಿನ್. ಯಾಕಂದ್ರೆ ನಾನು ನಾನು ಆಲ್ಮೋಸ್ಟ್ ತಗೊಂಡಿರೋದೆಲ್ಲ ಸೆಕೆಂಡ್ ಹ್ಯಾಂಡ್ಲೆ, ಫಸ್ಟ್ ಹ್ಯಾಂಡ್ಲಿಗೆ ನಾನು ಯಾವುದು ದುಡ್ಡು ಹಾಕಿಲ್ಲ. ಬಟ್ ತುಂಬಾ ಚೆನ್ನಾಗಿ ರನ್ ಆಗ್ತಾ ಇದೆ. ನಾನು ಇವಾಗ ಏನು ನಿಮ್ಗೆ ವಿಡಿಯೋಸ್ ಎಲ್ಲ ತೋರಿಸ್ತೀನಿ ಮಿಷಿನ್, ಆ ಮಿಷಿನ್ ಬಂದು ಜುಕಿ. ಸೊ ಅದನ್ನ ನಾನು ತಗೊಂಡಿದ್ದು ಸೆಕೆಂಡ್ ಹ್ಯಾಂಡಲ್ ಅಲ್ಲಿ ತಗೊಂಡು ಎಂಟರಿಂದ ಒಂಬತ್ತು ವರ್ಷದ ಮೇಲಾಯ್ತು, ಇದುವರೆಗೂ ಏನು ಪ್ರಾಬ್ಲಮ್ ಆಗಿಲ್ಲ. ಸಣ್ಣ ಪುಟ್ಟ ಪ್ರಾಬ್ಲಮ್ ಇರುತ್ತೆ, ಸೊ ಅದು ನಾವೇ ರೆಡಿ ಮಾಡ್ಕೊಳ್ಬೋದು. ತುಂಬಾ ತೀರಾ ಅಂತ ಅಂದ್ರೆ ಒಂದ್ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಕೊಟ್ರೆ ಬಂದು ಮೆಕ್ಯಾನಿಕ್ ರೆಡಿ ಮಾಡ್ಕೊಂಡು ಹೋಗ್ತಾರೆ. ಅದು ಬಿಟ್ಟು ಅದರಲ್ಲಿ ಮೇಜರ್ ಪ್ರಾಬ್ಲಮ್ ಏನೂ ಬಂದಿಲ್ಲ. ಹೇಳಿದ್ನಲ್ಲ, ನಾನು ತಗೊಂಡಿರೋದೇ ಸೆಕೆಂಡ್ ಹ್ಯಾಂಡಲ್ ಆ ಎಂಟು ಒಂಬತ್ತು ವರ್ಷಕ್ಕೆ ಮುಂಚೆ, ಇವತ್ತಿಗೂ ಅದು ನನ್ನ ಹತ್ರ ಇದೆ, ತುಂಬಾ ಚೆನ್ನಾಗಿ ರನ್ ಆಗ್ತಾ ಇದೆ. ತಗೊಳ್ಳೋಂಥವ್ರು ಅದನ್ನು ತಗೊಳ್ಬೋದು. ಮೇಡಮ್ ಮೂವತ್ತು ಸಾವಿರ ರೂಪಾಯಿ ಜಾಸ್ತಿ ಆಯ್ತು, ಖಂಡಿತ ಮೂವತ್ತು ಸಾವಿರ ರೂಪಾಯಿ ಜಾಸ್ತಿ ಆಗುತ್ತೆ. ಸೆಕೆಂಡ್ ಹ್ಯಾಂಡಲ್ ತಗೊಳ್ಬೋದು. ನಾನು ಏಳು ಎಂಟು ವರ್ಷಕ್ಕೆ ಮುಂಚೆ ಹತ್ತು ಸಾವಿರ ಏನೋ ಕೊಟ್ಟು ನಾನು ಸೆಕೆಂಡ್ ಹ್ಯಾಂಡಲ್ ತಗೊಂಡಿದ್ದು. ಮಿಷಿನ್ನ ನಾವು ಹೇಗೆ ಇಟ್ಕೊಳ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ, ಅದನ್ನ ಹೇಗೆ ಮೇಂಟೈನ್ ಮಾಡ್ತೀವಿ ಅನ್ನೋದ್ರ ಮೇಲೂ ಹೋಗುತ್ತೆ. ಸುಮ್ಮನೆ ಏನೋ ತಗೊಂಡೆ ಮುಲ್ ಬಿಸಾಕ್ದೆ ಅನ್ನೋದಲ್ಲ, ನೀಟಾಗಿ ಮೇಂಟೈನ್ ಮಾಡ್ಕೊಳ್ಬೇಕು. ಒಳಗಡೆ ಎಲ್ಲ ಆಯಿಲ್ ಇರುತ್ತೆ, ಕ್ಲೀನ್ ಮಾಡ್ಕೊಬೇಕು, ಕಸ ಎಲ್ಲ ತೆಗಿಬೇಕು, ಅವಾಗವಾಗ ಮಿಷಿನ್ನ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು, ಒಳ್ಳೆ ಕಂಡೀಷನ್ ಅಲ್ಲಿ ಇರುತ್ತೆ. ಯಾವ ಮಿಷಿನ್ ಆಗ್ಲಿ, ಪವರ್ ಮಿಷಿನ್ ಆಗ್ಲಿ, ನಾರ್ಮಲ್ ಮಿಷಿನ್ ಆಗ್ಲಿ, ಯಾವ ಮಿಷಿನ್ ಆಗ್ಲಿ ನೀವು ನೀಟಾಗಿ ಮೇಂಟೈನ್ ಮಾಡ್ಬೇಕು, ಓಕೆನಾ? ಇಲ್ಲ ಮೇಡಮ್ ನನಗೆ ಸೆಕೆಂಡ್ ಹ್ಯಾಂಡ್ಲು ಬೇಡ, ನನಗೆ ಫಸ್ಟ್ ಹ್ಯಾಂಡಲ್ಲೇ ಬೇಕು, ಸ್ವಲ್ಪ ಕಡಿಮೆ ಇದ್ರಲ್ಲಿ ಬೇಕು ಅಂತ ಅಂದ್ರೆ ಜಾಕ್ ಅಂತ ಬರುತ್ತೆ. ಸೊ ಅದು ನಿಮ್ಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ರೂಪಾಯಿ ಸಿಗ್ಬೋದು ಅನ್ಕೊಳ್ತೀನಿ. ಸೆಕೆಂಡ್ ಹ್ಯಾಂಡ್ ಅಂತ ಅಂದ್ರೆ ಎಲ್ಲಾ ಮಿಷಿನು ಹತ್ತು ಸಾವಿರ ಹನ್ನೊಂದು ಸಾವಿರನೇ. ತುಂಬಾ ಅದಕ್ಕಿಂತ ಕಡಿಮೆ ಸಿಗುತ್ತೆ ಅಂದ್ರೆ ಕಂಡೀಷನ್ ಚೆನ್ನಾಗಿರಲ್ಲ. ಹನ್ನೊಂದರಿಂದ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಇರುತ್ತೆ. ಬಟ್ ನೀವು ಮಿಷಿನ್ ಕಂಡೀಷನ್ ನೋಡಿ ತಗೊಳ್ಬೇಕು. ಸಪೋಸ್ ನಿಮ್ ಮಿಷಿನ್ ಬಗ್ಗೆ ಡೀಟೇಲ್ ಗೊತ್ತಿಲ್ಲ ಅಂದ್ರೆ ಯಾರಾದ್ರೂ ಮೆಷಿನ್ ರೆಡಿ ಮಾಡುವಂತಹ ಮೆಕ್ಯಾನಿಕ್ಗಳು ಇರ್ತಾರೆ, ಅಥವಾ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುವಂತಹ ಮೆಕ್ಯಾನಿಕ್ಗಳು ಇರ್ತಾರೆ. ಅವ್ರ ಪರಿಚಯ ಇರೋರ್ನ ಅಥವಾ ಗೊತ್ತಿರೋರ್ನ ಯಾರನ್ನಾದ್ರೂ ಕರ್ಕೊಂಡೋಗಿ ಮಿಷಿನ್ ನ ತಗೊಂಡ್ರೆ ಬೆಸ್ಟ್. ಏನಕ್ಕಂದ್ರೆ ಕೆಲವೊಂದು ಮಿಷಿನ್ ಸೇಲ್ ಮಾಡ್ತಾರೆ, ಮೋಟಾರ್ ಎಲ್ಲ ಒಟ್ಟೋಗಿರುತ್ತೆ. ಸೊ ಮೇನ್ ಇರೋದೇ ಮೋಟಾರ್. ಮೋಟಾರ್ ಬಂತು ಅಂದ್ರೆ ನಿಮ್ಗೆ ಆ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ, ಕ್ವಾಲಿಟಿ ಮೇಲೆ ಹೋಗುತ್ತೆ. ಸೊ ಮೇಯ್ನ್ ಇರೋದೇ ಅದು ಅಲ್ವಾ? ಸೊ ಅದನ್ನೆಲ್ಲ ನೋಡ್ಕೊಂಡು ತೊಗೊಳ್ಬೇಕು. ಸೊ ಅದನ್ನ ತೊಗೊಳ್ಬೋದು, ಓಕೆನಾ? ನನ್ನ ಸಜೆಷನ್, ನನ್ನ ನಾನು ನಿಮಗೆ ಹೇಳ್ತಾ ಇರೋದು, ಮನೆಯಲ್ಲೇ ಮಾಡ್ಕೊಳ್ತೀವಿ, ನಂದು ಮಾತ್ರ ನಾನು ಮಾಡ್ಕೊಳ್ತೀವಿ ಮೇಡಮ್, ಬೇರೆ ಯಾರ್ದು ನಾನು ಸ್ಟಿಚ್ ಮಾಡಲ್ಲ, ನಂದು ಪರ್ಸ್ನಲ್ ಮಾತ್ರ ಅನ್ನೋಗಿದ್ರೆ ಮೆರಿಟಲ್ಲಿ ಏನು ಬರುತ್ತೆ, ಸಣ್ಣ ಮಿಷಿನ್ ತೊಗೊಳ್ಳಿ. ಪ್ರೊಫೆಷನಲ್ ಆಗಿ ತೊಗೊಳ್ತೀನಿ, ಮನೇಲೂ ಸ್ಟಿಚ್ ಮಾಡ್ತೀನಿ, ಶಾಪಲ್ಲೂ ಸ್ಟಿಚ್ ಮಾಡ್ಕೊಳ್ತೀನಿ ಅನ್ನೋಗಿದ್ರೆ ಮೆರಿಟಲ್ಲೇ ದೊಡ್ಡ ಮಿಷಿನ್ ಬರುತ್ತೆ, ನೀವು ಅದನ್ನ ತೊಗೊಂಡು ಮೋಟರ್ ಫಿಕ್ಸ್ ಮಾಡ್ಕೊಳ್ಬೋದು. ಇಲ್ಲ ಮೇಡಮ್ ನನಗೆ ಹೈ ಸ್ಪೀಡ್ ಮಿಷಿನ್ ಬೇಕು, ಸ್ವಲ್ಪ ದೊಡ್ಡ ಮಿಷಿನ್ ಬೇಕು, ಜಾಸ್ತಿ ಬಟ್ಟೆ ಬರುತ್ತೆ, ನನಗೆ ಮೇಂಟೈನ್ ಮಾಡೋಕ್ಕಾಗಲ್ಲ, ನನಗೆ ತುಳಿಲಿಕ್ಕಾಗಲ್ಲ ಅನ್ನೋರು ಮೆರಿಟ್ಗೂ ನೀವು ಮೋಟರ್ ಹಾಕೊಳ್ಬೋದು. ಅದರಲ್ಲೂ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ಯಾವುದೇ ಫಿನಿಶಿಂಗ್ ಕಡಿಮೆ ಇಲ್ಲ. ಬಟ್ ಹೈ ಸ್ಪೀಡ್ ಮಿಷಿನ್ ಬೇಕು ಅನ್ನೋರು, ಈಗ ನಾನು ಯೂಸ್ ಮಾಡ್ತಿದ್ದೀನಲ್ಲ ಜುಕ್ಕಿ, ನಾನು ಸೆಕೆಂಡ್ ಹ್ಯಾಂಡಲ್ ತೊಗೊಂಡಿದ್ದು ಜುಕ್ಕಿ ಮಿಷಿನು, ಸೆಕೆಂಡ್ ಹ್ಯಾಂಡಲ್ ತೊಗೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಮಿಷಿನ್ ಕಂಡೀಷನ್ ನೋಡಿ ತೊಗೊಳ್ಬೇಕು. ಇಲ್ಲ ಫಸ್ಟ್ ಸ್ಟ್ಯಾಂಡಲ್ಲೇ ಬೇಕು ಅಂದರೆ ಅದೇ ಹೇಳಿದ್ನಲ್ಲ, ಮೂವತ್ತು ಸಾವಿರ ರೂಪಾಯಿ ದಾಟುತ್ತೆ, ಮೂವತ್ತೆರಡು ಮೂವತ್ತ್ಮೂರು ಸಾವಿರ ರೂಪಾಯಿ ಆಗುತ್ತೆ. ನಿಮ್ಮ ಇಷ್ಟ, ದುಡ್ಡಿದೆ ಅಂದರೆ ತೊಗೊಳ್ಳಿ. ಅಥವಾ ಮಷಿನಲ್ಲೇ ನನಗೆ ಫಸ್ಟ್ ಕ್ವಾಲಿಟಿನೇ ಬೇಕು, ಸ್ವಲ್ಪ ಕಡಿಮೆ ದುಡ್ಡಲ್ಲಿ ಬೇಕಂದರೆ ಜಾಕ್ ಮಿಷಿನ್ನ ತೊಗೊಳ್ಬೋದು. J A C K Jack, J U K I Juki ಬೇರೆ, J A C K Jack ಬೇರೆ, ಓಕೆನಾ? ಕನ್ಫ್ಯೂಷನ್ ಮಾಡ್ಕೊಂಬೇಡಿ. ಸೊ ಇಷ್ಟು ನನಗೆ ಗೊತ್ತಿರುವಂತಹ ಡೀಟೇಲ್. ಇಷ್ಟು ಮಿಷಿನ್ ಒಳ್ಳೆ ಕ್ವಾಲಿಟಿ ಮಿಷಿನ್. ಏನಕ್ಕೆ ಮೆರಿಟು ಸೆಕೆಂಡ್ ಹ್ಯಾಂಡ್ಲೇ ತೊಗೊಂಡಿದ್ದೀನಿ, ಅಟ್ ಪ್ರೆಸೆಂಟ್ ತುಂಬಾ ಚೆನ್ನಾಗಿದೆ. ಪವರ್ ಮಿಷಿನ್ ಸೆಕೆಂಡ್ ಹ್ಯಾಂಡ್ಲೇ ತೊಗೊಂಡಿರೋದು, ಅಟ್ ಪ್ರೆಸೆಂಟ್ ಚೆನ್ನಾಗಿದೆ. ಇನ್ನು ನನ್ನ ಏನ್ ಜಿಗ್ಜಾಗ್ ಮಿಷಿನ್ ಮೆರಿಟೆ ತೊಗೊಂಡಿರೋದು ತುಂಬಾ ಚೆನ್ನಾಗಿದೆ. ಸೊ ಅದಾದ್ಮೇಲೆ ಏನ್ ನಿಮ್ಗೆ ಕಾಣಿಸ್ತಾ ಇದೆ ಓವರ್ಲಾಕ್ ಮಿಷಿನ್, ಇದು ಮೆರಿಟೆ, ಬೇರೆ ಯಾವ ಕಂಪ್ನಿದು ಇಲ್ಲ, ಎಲ್ಲ ಮೆರಿಟೆ ತೊಗೊಂಡಿರೋದು. ಸೊ ಎಲ್ಲ ಕಂಡೀಷನ್ಸು ತುಂಬಾ ಚೆನ್ನಾಗಿದೆ. ಸೊ ಇನ್ನೊಂದು ಮಿಷಿನ್ನ ನೀವು ಹೇಗೆ ಇಟ್ಕೊಳ್ತೀರಾ ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಸೊ ಹೇಗೆ ಇವಾಗ ಮೆರಿಟ್ ಅಲ್ಲಿ ಸಣ್ಣ ಮಿಷಿನ್ ಅಥವಾ ದೊಡ್ಡ ಮಿಷಿನ್ ಎರಡ್ ತರ ಹೇಳಿದ್ನಲ್ಲ, ಸೊ ಅದಕ್ಕೆ ಡೈಲಿ ಆಯಿಲ್ ಹಾಕಿ ರನ್ ಮಾಡಬೇಕು. ರನ್ ಮಾಡಬೇಕು ಅಂದ್ರೆ ನೀವು ಕುತ್ಕೊಂಡು ಬಟ್ಟೆನೇ ಹೊಲಿಬೇಕಂತೇನಿಲ್ಲ. ಡೈಲಿ ಬೆಳಗ್ಗೆ ಒಂದ್ ನಾಲ್ಕು ಡ್ರಾಪ್ ಅದಕ್ಕೆ ಆಯಿಲ್ ಹಾಕ್ಬಿಟ್ಟು, ಬರೀ ಖಾಲಿ ಮಿಷಿನ್, ನೀಡಲೇ ಬೇಡ, ಬರೀ ಖಾಲಿ ಮಿಷಿನ್ನ ಕಾಲಲ್ಲಿ ಒಂದ್ ಎರಡ್ ನಿಮಿಷ ಪೆಡಲ್ ಮಾಡ್ಬಿಟ್ಟು ಬಿಟ್ಬಿಡಿ. ನೀವು ಯೂಸ್ ಮಾಡಿ ಬಿಡಿ, ವರ್ಷಾನ್ಗಟ್ಲೆ ನೀವು ಯೂಸ್ ಮಾಡಿದ್ರೆ ಬಿಟ್ರು ಓಕೆ, ನಡೆಯುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಡೈಲಿ ಆಯಿಲ್ ಒಂದ್ ಎರಡು ಡ್ರಾಪ್ ಅಥವಾ ಎರಡು ದಿನಕ್ಕೆ ಒಂದ್ಸರಿ ಒಂದ್ ಎರಡು ಡ್ರಾಪ್ ಅಲ್ಲಲ್ಲಿ ಎಲ್ಲೆಲ್ಲಿ ಆಯಿಲ್ ಹಾಕ್ಬೇಕು ಅನ್ನೋ ಪಾಯಿಂಟ್ಸ್ ಎಲ್ಲ ಇರುತ್ತೆ, ಅಲ್ಲೆಲ್ಲ ಆಯಿಲ್ ಹಾಕಿ ಮಿಷಿನ್ ಒಂದೆರಡು ಪೆಡಲ್ ಹಿಂಗ್ ಮಾಡಿ ರನ್ ಮಾಡಿ, ಥ್ರೆಡ್ ಬೇಡ ನೀಡಲ್ ಬೇಡ, ಸುಮ್ಮನೆ ಹಾಗೆ ರನ್ ಮಾಡಿ ಬಿಡಿ. ಮಿಷಿನ್ ಎಷ್ಟು ವರ್ಷ ಮೂಲೆಲಿಟ್ರು ಏನು ಪ್ರಾಬ್ಲಮ್ ಆಗಲ್ಲ, ಅದಷ್ಟು ಚೆನ್ನಾಗಿರುತ್ತೆ. ಸೊ ಇವತ್ತಿಗೂ ನಾನು ಮೆರಿಟ್ ಚಿಕ್ಕ ಮಿಷಿನ್ ಅನ್ನಲ್ಲ, ಅದು ನಾನು ಡೈಲಿ ಯೂಸ್ ಮಾಡಲ್ಲ, ಅದನ್ನ ನಾನು ಒಳಗಡೆ ಇಟ್ಟಿದ್ದೀನಿ, ಇಲ್ಲಾಂದ್ರೆ ತೋರಿಸ್ಬಿಡ್ತಿದೆ. ಸೊ ಅದನ್ನ ಸ್ವಲ್ಪ ಅದು ಜಾಸ್ತಿ ಯೂಸ್ ಮಾಡಲ್ಲ, ಸೊ ಹಾಗಾಗಿ ಅದು ಒಳಗಡೆ ಇಟ್ಟಿದ್ದೀನಿ. ಸೊ ಅದು ನಾನು ಆಫ್ಲೈನ್ ಕ್ಲಾಸ್ ಮಾಡ್ತಿದ್ದಾಗ ಯಾರು ಟ್ರೈನಿಂಗ್ ಅವ್ರು ಬರ್ತಿದ್ರು ಎಲ್ಲರೂ ಆ ಥರ ಮೆರಿಟು ನನ್ನ ಹತ್ರ ಮೂರು ಮಿಷಿನ್ ಇದೆ, ಸಣ್ಣ ಮಿಷಿನಲ್ಲಿ ಮೂರು ಮಿಷಿನ್ ಇದೆ, ಟ್ರೈನಿಂಗ್ ಕೊಟ್ಟಿದ್ದೆಲ್ಲ ನಾನು ಆ ಮಿಷಿನಲ್ಲೇ. ಸೊ ಅದು ಎಲ್ಲ ಮೂಲೆಯಲ್ಲಿ ಇಟ್ಟಿದ್ದೀನಿ, ಬಟ್ ಆಯಿಲ್ ಹಾಕಿ ಅದನ್ನ ರನ್ ಮಾಡ್ತೀನಿ ಆವಾಗವಾಗ. ಸೊ ಹಾಗಾಗಿ ಆ ಮಿಷಿನ್ ಕಂಡೀಷನ್ಸ್ ಏನೂ ಆಗಿಲ್ಲ.
ಇನ್ನ ಈ ಪವರ್ ಮಿಷಿನ್ ಅಂತ ಬಂದಾಗ ಸೊ ಅದು ಒಳಗಡೆ ಇರುತ್ತೆ ಆಯಿಲು. ಸೊ ಡೈಲಿ ಆಯಿಲ್ ಹಾಕೋ ನೆಸೆಸಿಟಿ ಇರಲ್ಲ. ಏನು ಒಂದು ಮುಕ್ಕಾಲು ಲೀಟ್ರ್ ಒಂದು ಸರಿ ಮಿಷಿನ್ನ ನೀಟಾಗಿ ಕ್ಲೀನ್ ಮಾಡ್ಬಿಟ್ಟು ಒಂದು ಮುಕ್ಕಾಲು ಲೀಟ್ರಷ್ಟು ಆಯಿಲ್ ಹಾಕಿದ್ರೆ ಮಿನಿಮಮ್ ಅದು ಒಂದು ವರ್ಷದವರೆಗೂ ನೀವೇನು ಟಚ್ ಮಾಡೋಂಗೇ ಇರಲ್ಲ, ಅಷ್ಟು ಇರುತ್ತೆ. ಬಟ್ ಒಳಗಡೆ ಕಸ ಮತ್ತೆ ನಾವೇನು ಈ ಹುಕ್ಕು ಮತ್ತೆ ಮಾರ್ಕಿಂಗ್ ಚಾಕು ಅಥವಾ ಥ್ರೆಡ್ಡು ಅಥವಾ ಬಟ್ಟೆದು ಸಣ್ಣ ಸಣ್ಣ ಪೀಸು ನೋಡಿ ಈ ಥರ ಎಲ್ಲ ಕಟ್ಟಿಂಗ್ ಮಾಡ್ತೀವಲ್ಲ ಮಿಷಿನಲ್ಲಿ ಸ್ಟಿಚ್ ಮಾಡುವಾಗ, ಅದೆಲ್ಲ ಒಳಗಡೆ ಬೀಳ್ದಿದ್ದಂಗೆ ನೋಡ್ಕೊಳ್ಳಿ. ಸಪೋಸ್ ಹಾಗೂ ಬಿದ್ಬಿಡ್ತು ಅಂತ ಅಂದ್ರೆ ಆವಾಗವಾಗ ಒಂದು ವಾರಕ್ಕೊಂದ್ಸರಿ ಹದಿನೈದು ದಿನಕ್ಕೊಂದ್ಸರಿ ಆ ಹೆಡ್ ಏನಿದೆ ಮಿಷಿನ್ ಹೆಡ್ ಎತ್ಬಿಟ್ಟು ನೀವು ಅದನ್ನ ಕ್ಲೀನ್ ಮಾಡ್ಕೊಳ್ಬೋದು. ಅಲ್ಲಿ ಗಲೀಜ್ ಇಲ್ದಿರೋ ಹಂಗೆ ಕ್ಲೀನ್ ಮಾಡ್ಕೊಳ್ಳಿ. ಆಯಿಲ್ ಅಲ್ಲಿ ಬಿದ್ದಿರೋ ಕಸನೆಲ್ಲ ತೆಗೆದು ಬಟ್ ಅದೇ ಆಯಿಲ್ನ ರನ್ ಮಾಡ್ಬೋದು. ಸೊ ಒಂದು ವರ್ಷದವರೆಗೂ ನೀವು ಅದೇ ತರ ಮಾಡ್ಕೊಳ್ಬೋದು. ಒಂದು ವರ್ಷ ಆದ್ಮೇಲೆ ಅದು ಆಯಿಲ್ ಕಡಿಮೆ ಆಗಿರುತ್ತೆ, ಆವಾಗ ಕಂಪ್ಲೀಟ್ ಆಯಿಲ್ನ ತೆಗೆದ್ಬಿಡಿ. ಕೆಲವರು ಅದನ್ನ ಸೋಸಿ ಹಾಕ್ತಾರೆ, ಬಟ್ ನಾನು ಇಲ್ಲ, ತೆಗೆದ್ಬಿಟ್ಟು ಆಯಿಲ್ನ ಆಯಿಲ್ನ ಚೆಲ್ಬಿಟ್ಟು ಮಿಷಿನ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಮತ್ತೆ ಇನ್ನೊಂದು ಹೊಸ ಬಾಟಲ್ದು ಏನಿದೆ ಮುಕ್ಕಾಲು ಲೀಟ್ರ್ ಒಂದ್ ಲೀಟರ್ ಅಷ್ಟು ಆಯಿಲ್ ಉಯ್ದ್ಬಿಡ್ತೀನಿ. ಸೊ ಮಷಿನ್ ಅಲ್ಲಿ ಪಾಯಿಂಟ್ ಇರುತ್ತೆ, ಇಲ್ಲಿವರೆಗೂ ಆಯಿಲ್ ಬರ್ಬೇಕು ಅಂತೇಳಿ, ಅಲ್ಲಿವರೆಗೂ ಎನಿ ಟೈಮ್ ಆಯಿಲ್ ಇರಬೇಕು, ಆಯಿಲ್ ಕಡಿಮೆ ಆಗದಿದ್ರಂಗೆ ನೋಡ್ಕೊಳ್ಳಿ. ಒಂದು ವರ್ಷಕ್ಕೊಂದ್ಸರಿ ನೀವು ಆಯಿಲ್ ಚೇಂಜ್ ಮಾಡ್ಕೊಂಡ್ರೆ ಬೇಕಾದಷ್ಟಾಯ್ತು. ಸೊ ಇದಿಷ್ಟು machine details. ಸೊ ಈಗ ಗೊತ್ತಾಯ್ತಲ್ಲ ಯಾರ್ಯಾರು ಯಾವ್ಯಾವ ಥರ ಮಿಷಿನ್ ತಗೊಳ್ಬೇಕು ಅಂತೇಳಿ. ಸೊ ಏನೇ ನೀವು ಅಷ್ಟು ಡೀಟೇಲ್ ಹೇಳಿದೀನಿ, ನಿಮಗೆ ಯಾವ ಮಿಷಿನ್ ಬೇಕು ನೀವು ಸೆಲೆಕ್ಟ್ ಮಾಡಿ ತಗೊಳ್ಳಿ. ಯಾವುದೇ ಇದು ಪ್ರಮೋಷನ್ ಮಾಡಿಲ್ಲ, ನಾನು ಮೆರಿಟ್ ಮಿಷಿನ್ ಬಗ್ಗೆ ಪ್ರಮೋಷನ್ ಮಾಡಿಲ್ಲ, ನಾನು ಸ್ವಂತ ಯೂಸ್ ಮಾಡಿರೋದ್ರಿಂದ ಅದ್ರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಸೊ ಹಾಗಾಗಿ ನಾನು ಹೇಳ್ತಿದ್ದೀನಿ. ಸೊ ಮಿಕ್ಕಿದ ಬ್ರ್ಯಾಂಡ್ಗಳೆಲ್ಲ ಏನು ಮೇಡಮ್ ಅಂದ್ರೆ ನನಗೆ ಖಂಡಿತ ಗೊತ್ತಿಲ್ಲ, ನಾನು ಅದು ಯಾವುದು ಯೂಸ್ ಮಾಡಿಲ್ಲ. ಸೊ ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ, ನನಗೆ ಗೊತ್ತಿರುವಂಥದ್ದು ಹೇಳಿದ್ದೀನಿ, ಓಕೆನಾ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆದರೆ ಲೈಕ್ ಆರ್ ಡಿಸ್ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕಿಂದ blouse back neck design course ಶುರು ಆಗ್ತಾ ಇದೆ. ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರುವಂಥವ್ರು ಸ್ಕ್ರೀನ್ ಶಾಪ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಈ ತಿಂಗಳು ನಾನು ನಿಮಗೆ ಇನ್ನೊಂದು ಏನು ಟೈಮಿಂಗ್ಸ್ನ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತ ಅಂದ್ರೆ ಸಲ ಸಲ ಹೇಳ್ತಾ ಇದೆ, ಏನ್ ಡೇಟ್ ಫಿಕ್ಸ್ ಮಾಡಿದೀನಿ ಅದ್ರೊಳಗಡೆನೆ ಸೇರ್ಕೊಳ್ಳಿ ಅಂತ ಹೇಳಿ. ಸೊ ಅದ್ರೊಳಗಡೆನೂ ಸೇರ್ಕೊಳ್ಳಿ. ಕೆಲವೊಬ್ರು ಆ ಡೇಟ್ ಆದ್ಮೇಲೆ ಈ ವಿಡಿಯೋ ನೋಡ್ತಾ ಇರೋರು ಬೇಕ್ ಬೇಕಾದ್ರೆ ಒನ್ ಹಬ್ಬ ಆದ್ಮೇಲೂ ಸೇರ್ಕೊಳ್ಬೋದು. ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಸೆಂಟರ್ ಅಲ್ಲಿ ನಾನು ರಜಾ ಕೊಟ್ಟಿರ್ತೀನಿ, ಸೊ ಕ್ಲಾಸ್ಗಳು ಜಾಸ್ತಿ ನಡೆಯಲ್ಲ. ಸೊ ಸೇರ್ಕೊಳ್ಳೋಂಥವ್ರು ಹಬ್ಬ ಮುಗಿಸ್ಕೊಂಡಾದ್ಮೇಲೆ ಅಂದ್ರೆ ಎರಡನೇ ತಾರೀಕು ಹಬ್ಬ ಮುಗಿಯುತ್ತೆ, ನಾಲ್ಕನೇ ತಾರೀಕುವರೆಗೂ ನಿಮ್ಗೆ ಟೈಮ್ ಇದೆ, ನೀವು ಜಾಯಿನ್ ಆಗ್ಬೋದು, ಓಕೆನಾ. ನಿಮ್ದು ಏನಿದೆ ಬ್ಯಾಲೆನ್ಸ್ ಕ್ಲಾಸ್ ಅದೆಲ್ಲ ಕಳಿಸ್ಕೊಡೋ ಜವಾಬ್ದಾರಿ ನಂದು, ಒಂದು ಕ್ಲಾಸು ಮಿಸ್ ಮಾಡ್ದಿರಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಸೊ ಇದು ಈ ಆಪ್ಷನ್ ಏನಕ್ಕೆ ಸರಿ ಕೊಡ್ತಾ ಇರೋದ್ರಿಂದ ಅಂದ್ರೆ ಕೆಲವರು ಹಬ್ಬ ಇದ್ರೂ ಪರವಾಗಿಲ್ಲ, ನಮ್ಗೆ ಟೈಮ್ ಸಿಗುತ್ತೆ. ಈಗ ಕೆಲ್ಸಕ್ಕೆ ಹೋಗೋರೆಲ್ಲ ಏನ್ ಮಾಡ್ತಾರೆ, ಸೇರ್ಕೊ ಸೇರ್ಕೊಳ್ತಾರೆ. ಕೆಲ್ಸಕ್ಕೆ ಹೋಗೋರ್ಗೆಲ್ಲ ಈ ಟೈಮಲ್ಲಿ ರಜಾ ಇರುತ್ತೆ, ಸೊ ಸ್ವಲ್ಪ ಫ್ರೀ ಇರ್ತಾರೆ. ಈ ಟೈಮಲ್ಲಿ ನಾವು ಯೂಸ್ ಮಾಡ್ಕೋಬಹುದು. ಈ ಟೈಮಲ್ಲೇ ನೀವು ಕ್ಲಾಸ್ ಶುರು ಮಾಡ್ಲಿಲ್ಲ ಅಂದ್ರೆ ಹೇಗೆ ಅನ್ನೋ ಕ್ವೆಶನ್ಸ್ ಎಲ್ಲ ಬಂತು. ಸೊ ಹಾಗಾಗಿ ಕೆಲವರು ವರ್ಕಿಂಗ್ ಇರುವಂಥವ್ರು ಮನೇಲಿ ಇರ್ತಾರೆ ಅಂಥವ್ರು ಈ ಟೈಮ್ನ ಈ ದಸರಾ ಹಬ್ಬದಲ್ಲಿ ಏನು ಅವ್ರಿಗೆ ನಾಲ್ಕೈದು ದಿನ ರಜೆ ಸಿಗುತ್ತೆ, ಸೊ ಅದನ್ನೆಲ್ಲ ಅವ್ರು ನೀಟಾಗಿ ಯೂಸ್ ಮಾಡ್ಕೊಳಕ್ ಇಷ್ಟಪಡ್ತಾ ಇದ್ದಾರೆ. ಹಾಗಾಗಿ ಮಾಮೂಲಿ ನೀವು ಹಬ್ಬ ಮಾಡುವಂಥವ್ರು ಮಾಡಿ ಆಮೇಲೆ ಕಂಟಿನ್ಯೂ ಮಾಡ್ಬೋದು ಕ್ಲಾಸ್ನ, ಓಕೆನಾ. ಅದು ಹೇಳಿದ್ನಲ್ಲ, ಮೂರರಿಂದ ನಾಲ್ಕನೇ ತಾರೀಕುವರೆಗೂ ನಿಮ್ಗೆ ಟೈಮ್ ಇದೆ, ಜಾಯಿನ್ ಆಗೋರು ಆಗ್ಬೋದು. ಸೊ ಇಪ್ಪತ್ತಾರನೇ ತಾರೀಕಿಂದ ಕ್ಲಾಸ್ ಶುರು ಮಾಡ್ತೀನಿ, ಸೆಂಟರಲ್ಲಿ ಹಬ್ಬ ಇರೋದಕ್ಕೆ ರಜೆ ಕೊಟ್ಟಿರ್ತೀನಿ. ಕ್ಲಾಸ್ ಅಂತೂ ಇಪ್ಪತ್ತಾರನೇ ತಾರೀಕಿಂದ ಶುರುವಾಗುತ್ತೆ. ಸೊ ಸೇರ್ಕೊಳಕ್ ಇಂಟ್ರೆಸ್ಟ್ ಇರೋರು ಇಪ್ಪತ್ನಾರನೇ ತಾರೀಕೆ ಸೇರ್ಕೊಳ್ಳಿ.
ಈ ವಿಡಿಯೋನ ಇಪ್ಪತ್ತಾರನೇ ತಾರೀಕು ಆದ್ಮೇಲೆ ಯಾರ್ಯಾರು ನೋಡ್ತಿದ್ದೀರಾ ಅಂತವ್ರಿಗೆ ನಾನು ಈ ಆಪ್ಷನ್ ಕೊಟ್ಟಿದ್ದು, ಅಂತವ್ರು ನಾಲ್ಕನೇ ತಾರೀಕುವರೆಗೂ ಜಾಯಿನ್ ಆಗ್ಬೋದು, ಓಕೆನಾ? ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ಟಾಪಿಕ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಟಾಪಿಕ್ ಜೊತೆ ಸಿಗೋಣ, ಅಲ್ಲಿವರೆಗೂ take care, bye, thank you.